ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತು ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಾರೆ ಅವ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಯಾರ್ಯಾರು ಬರ್ತಡೇ ಆಚರಿಸ್ಕೊತಾ ಇದ್ದಾರೆ ಅವ್ರಿಗೆಲ್ಲರಿಗೂ ವಿಶ್ ಹ್ಯಾಪಿ ಬರ್ಡೇ. ಇವತ್ತು ಏನು ವಿಶೇಷ ಅಂತ ಅಂದರೆ ಇವತ್ತು ಹನುಮ ಜಯಂತಿ. ಹಾಗಾಗಿ ಇವತ್ತು ಸ್ವಲ್ಪ ಪೂಜೆ ಇತ್ತು, ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಇವತ್ತು ಏನು ವಿಶೇಷ, ಇವತ್ತು ನಮ್ಮ ಅಮ್ಮನ ಮನೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಆದರೆ ಇವತ್ತು ನಮ್ಮ ಅಮ್ಮನ ಮನೆ ತೋರಿಸ್ತೀನಿ ನೋಡಿ. ಪೂಜೆ ಆಯಿತು. ಇವತ್ತು ಈ ಥರ ಅಲಂಕಾರ ಮಾಡಿದ್ದೆ. ಪೂಜೆ ಎಲ್ಲ ಆಗಿದೆ, ಊರಿಗೆ ಹೊರಡಬೇಕು. ಈಗಷ್ಟೇ ಪೂಜೆ ಆಯಿತು, ಪೂಜೆ ಎಲ್ಲ ಮುಗ್ದಿದೆ. ಈಗ ಊರಿಗೆ ಹೊರಡಬೇಕಷ್ಟೆ. ನಾನು ಪ್ರತಿ ವಾರನೂ ಇದೇ ಥರ ಪೂಜೆ ಮಾಡೋದು. ಈಗ ಇನ್ನೇನು ಬೆಳಗ್ಗೆ ಎದ್ದು ಬಟ್ಟೆ ಕೂಡ ಒಗ್ದಿದ್ದೆ, ಅದನ್ನು ಇವಾಗ ತೆಗೆದಿಡ್ತಾಯಿದ್ದೀನಿ. ಈ ಬಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ಊರಿಗೆ ಹೋಗಿ ಹೊರಡಬೇಕು. ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡೆ, ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಹೆಚ್ಚು ಕಮ್ಮಿ ಐದು ಗಂಟೆ ಆಗಿರಬೇಕು, ಹೊರಡ್ತೀವಿ ಇವಾಗ ಊರಿಗೆ. ಎಷ್ಟು ಬಟ್ಟೆ ಇತ್ತಂತಂದರೆ ಮೂರು ದಿನದಿಂದ ನೀರಿಗೆ ಬೇರೆ ಪ್ರಾಬ್ಲಮ್ ಆಗಿತ್ತು. ಇವಾಗತ್ಲೆ ಎಲ್ಲ ಒಟ್ಟಿಗೆ ಬಟ್ಟೆ ಒಗೆದಾಕಿದ್ದೀನಿ. ಕೊನೆಗೂ ಹೊರಟ್ವಿ ನಮ್ಮಮ್ಮನ ಮನೆಗೆ. ಈ ನೆಕ್ಸ್ಟ್ ವೀಡಿಯೋ ಏನಿದ್ರು ನಮ್ಮಮ್ಮನ ಮನೇಲಿ ಹೊರಟ್ವಿ. ನನ್ನ ಮಕ್ಕಳೆಲ್ಲ ಕೆಳಗಡೆ ಹೋದರು, ಈಗ ಅಮ್ಮನ ಮನೆಗೆ ಹೊರಟಿದ್ದೀನಿ. ಕೊನೆಗೂ ಚನ್ನರಾಯಪಟ್ಟಣ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಈಗ ಬಸ್ ಸ್ಟ್ಯಾಂಡಿಂದ ಅಮ್ಮನ ಮನೆಗೆ ಹೋಗಬೇಕು. ಈಗ ಆಟೋದಲ್ಲಿ ಆಟೋಗೆ ಬಂದ್ವಿ. ಆಟೋಯಿಂದ ಇವಾಗ ಸೀದಾ ಅಮ್ಮನ ಮನೆ. ಇದೇ ನೋಡಿ ನಮ್ಮ ಅಮ್ಮನ ಮನೆ. ನನ್ನ ಮಗಳು ಬೈತಾಳೆ. ಫೈನಲಿ ನಮ್ಮ ಅಮ್ಮನ ಮನೆಗೆ ಬಂದಾಯಿತು. ಇದೇ ನಮ್ಮ ಅಮ್ಮನ ಮನೆ. ನಮ್ಮ ಅಮ್ಮನ ತೋರಿಸ್ತೀನಿ ಬನ್ನಿ. ಏನು ಮಾಡ್ತಿದ್ದೀಮ್ಮ? ತಿರ್ಗೋ ಈ ಕಡೆ ಕೋಲೆ ನೋಡಿ, ಇವರೇ ನಮ್ಮ ಅಮ್ಮ. ಲಗೇಜಲ್ಲಿ ಬಿದ್ದಿದೆ.
ನಮ್ಮಮ್ಮನ ಮನೆ ಪೂರ್ತಿ. ನಮ್ಮಮ್ಮ ನಾಳೆ ದೇವಸ್ಥಾನಕ್ಕೆ ಹೋಗೋ ಪ್ರಯುಕ್ತ ಇವತ್ತು ಶಾಪಿಂಗ್ ನಡೀತು. ಹೂವು, ಬಾಳೆಹಣ್ಣು, ಗಂಧದ ಕಡ್ಡಿ ಎಲ್ಲ. ಅಮ್ಮ ಏನಂತಂಡೆ ಎಲ್ಲ ತೋರ್ಸ. ಬ್ಯಾಗು ಒಂದು ಬ್ಯಾಗ್ ಫುಲ್ ತುಂಬ್ಕೊಂಡೈತೆ. ಶಾವಂತಿಗೆ ಹೂವು, ದೇವ್ರಿಗೆ ಉಡ್ಸೋಕ್ಕೆ ಸೀರೆ ಎಲ್ಲ ತಗೊಂಡೈತೆ. ಮಾರ್ಕೆಟ್ ಮಧ್ಯದಲ್ಲಿ ನಿಲ್ಲಿಸ್ಕೊಬಿಟ್ಟು ತಿನ್ನಕ್ಕೂ ಕೊಡಿಸ್ತಲ್ಲ, ಮನೆಗೂ ಕರ್ಕೊಂಡೋಯ್ತಲ್ಲ. ನೋಡ್ರಿ, ಅಲ್ಲಿ ಹಿಂದ್ಗಡೆ ಅವಳಲ್ಲ, ಅವಳು ನನ್ನ ತಂಗಿ. ನಾಳೆ ನಾಳೆ ತೋರಿಸ್ತೀನಿ ಸುಮ್ಮನಿರಿ ಅವಳನ್ನು. ನೋಡಿ ಹೆಂಗ್ ತಿರ್ಕತ್ತಾಳೆ. ಮಾರ್ಕೆಟ್ ಮುಗೀತು ಇವತ್ತಿಂದು.
ಬಂದ್ಲು.
ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದೆ. ಮಾರ್ಕೆಟಿನ ಶಾಪಿಂಗ್ ಎಲ್ಲ ಮುಗೀತು. ಈಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ಫುಲ್ ರಶ್ ಇದೆ. ಇದು ಚನ್ನರಾಯಪಟ್ಟಣದ ಟಾಪೆಸ್ಟ್ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಫ್ರಂಟಲ್ಲಿರೋ ದೇವರು ನೋಡಿ.
ಅಜ್ಜಿ ಅಲ್ಲ ದೊಡ್ಡಮ್ಮ.
ಇವಾಗಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದೆ, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನಾಳೆ ಹೋಗೋ ದೇವಸ್ಥಾನಕ್ಕೆ ಶಾಪಿಂಗ್ ಎಲ್ಲ ಆಯಿತು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಬಂದೆ, ಇಲ್ಲೂ ಮುಗೀತು. ಇವಾಗ ಇಲ್ಲಿಂದ ನಮ್ಮ ಅಪ್ಪಾಜಿ ಗೋಬಿ ಮಂಚೂರಿ ಕೊಡಿಸ್ ಗೋಬಿ ತಿನ್ನಕ್ಕೆ ಜೋಡಿ ಮೇಲೆ ಹೋಯ್ತವ್ರೆ. ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊಂಟ್ರು. ಇದೇ ನೋಡಿ, ತುಂಬಾ ದಿನದ ಮೇಲೆ ಚೆನ್ನಾಗಿ ಬಂದಿದ್ದೆ. ನಾಳೆ ಅಮ್ಮನ ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅಂತ. ಹಾಯ್ ಬೇಡದ್ರುವಿ. ಅವಳೇ ನನ್ನ ತಂಗಿ ಮಗಳು. ಅವಳನ್ನು ನಾನು ನಡ್ಕೊಂಡು ಹೋಗ್ತಾ ಇದೀವಿ ಗೋಬಿ ಅಂಗಡಿ ಹತ್ರ. ಶಾಪಿಂಗ್ ಎಲ್ಲ ಮುಗಿಸಿ ಪಾನಿಪುರಿ ಗೋಬಿ ತಿನ್ನಕ್ ಬಂದಿದ್ದೀವಿ. ಏನ್ ತಿನ್ನಕ್ ಬಂದ್ರ
ಗೋಬಿ.
ನೀನು?
ಗೋಬಿ.
ಇಬ್ರು ಗೋಬಿ ತಿಂತಾರೆ ಅಂತ, ನಾನು ಮಾತ್ರ ಪಾನಿಪುರಿ ತಿಂತೀನಿ. ನೋಡಿ, ಇವರೇ ನಮ್ಮಮ್ಮ ಅಪ್ಪ. ನಾನು ಮನೇಲಿ ತೋರ್ಸೋಣ ಅನ್ಕೊಂಡೆ, ಬಟ್ ಇಲ್ಲಿ ಸ್ನ್ಯಾಕ್ಸ್ ತಿನ್ನಕ್ಕೆ ಬಂದ್ವಲ್ಲ, ಇಲ್ಲೇ ತೋರಿಸ್ತಾ ಇದ್ದೀನಿ. ಇವ್ರು ನಮ್ಮಮ್ಮ, ನಮ್ಮಪ್ಪ. ಇವರಿಬ್ರು ತಂಗಿ ಮಕ್ಕಳು. ಫೈನಲಿ ಗೋಬಿ ಸಿಕ್ತು. ನಮ್ಮ ಡ್ಯಾಡಿ ನಮ್ಮ ಅಮ್ಮಂಗೆ ನೀರು ಕೊಡ್ತವ್ರೆ. ಇವನು ಗೋಬಿ ತಿಂತಾನೆ, ಇವಳು ಗೋಬಿ ತಿಂತಾ ಇದ್ದಾಳೆ. ಈ ಕಡೆ ನೋಡಿ, ಫೈನಲಿ ತಿಂದ್ಬಿಟ್ಟು ಹುಡುಗರನ್ನ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ಮನೆ ಹತ್ರ. ನಮ್ಮ ಅಮ್ಮನ ನಮ್ಮಪ್ಪನ ಬೈಕಲ್ಲಿ ರೈಟ್, ನಾವು ಮಾತ್ರ ವಾಕ್. ನಮ್ಮ ಅಮ್ಮ ಕ್ಲೈಮ್ಯಾಕ್ಸ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಗೋಬಿ ಪಾನಿ ಎಲ್ಲ ತಿಂದು ಬಂದು ರೆಸ್ಟ್ ತಗೊಂತವ್ರು ನೋಡ್ರಿ ಕುತ್ಕೊಂಡು. T V T V watching T V. ಇವತ್ತಿನ ವೀಡಿಯೋ ಇಲ್ಲಿಗೆ ಲಾಸ್ಟ್.